Bigg Boss winner Hanumanthanna ತಂಗಿಯೊಂದಿಗೆ ಸರಿಗಮಪ ವೇದಿಕೆ ಮೇಲೆ ಒಂದು ಹಾಡು ಹೇಳಿದ್ರು, ಬಡತನದ ಮನೆಯೊಳಗೆ ಹೆಣ್ಣು ಹುಟ್ಟಬಾರದು ಅಂತ ಹೇಳಿ. ಅದೇ ಖ್ಯಾತಿಯ ತಂಗಿ ಕಮಲಮ್ಮನ ಜೊತೆಗಿದ್ದಾಳೆ. ಅವ್ರ ಜೊತೆ ಅಣ್ಣನ ಗೆಲುವಿನ ಸಂಭ್ರಮ ಹಂಚ್ಕೊಳ್ತಾ ಹೋಗೋಣ, ಅವ್ರ ಕೇಳ್ತಾ ಹೋಗ್ತೀನಿ. ಸಾಕಷ್ಟು ಅವ್ರ ಜೊತೆಗೆ ಸ್ನೇಹವನ್ನ, ಪ್ರೀತಿಯನ್ನ ಜೊತೆಗಿದ್ದು ಹುಟ್ಟಿದಾಗಿಂದ ಬೆಳ್ಕೊಂಡ್ ಬಂದಿರುವಂಥವ್ರು ತಾವು. ಈಗ ಅಣ್ಣ ದೊಡ್ಡದಾದ ಹೆಸರು ಮಾಡಿದ್ದಾನೆ. ಸರಿಗಮಪ ವೇದಿಕೆ ಒಂದು ಕಡೆ ಆದರೆ ಬಿಗ್ ಬಾಸ್ ವೇದಿಕೆ ಮತ್ತೊಂದು ಕಡೆಗೆ ದೊಡ್ಡದಾದ ಹೆಸರಾಗಿರುವಂಥದ್ದು. ತಾವು ಕೂಡ ಅಣ್ಣನ ಜೊತೆಗೆ ಹಾಡು ಹೇಳಿದಿರಿ, ಆ ಹಾಡು ತಮಗಿನ್ನೂ ನೆನಪಿದೆ. ಹೇಗಿತ್ತು ಬಾಲ್ಯ ಎಲ್ಲ ತಮ್ಮದು ಅಂತ?
ತುಂಬ ಚೆನ್ನಾಗಿತ್ತು ಸರ್. ಆದರೆ ಕುರಿ ಕಾಯ್ಕೊಂತ ನಾವು ಬಡತನ ಸರ್, ನಮಗೂ ಏನು ಗೊತ್ತಾತ, ನಾವು ಸಣ್ಣವರು, ಅಕ್ಕರೆಲ್ಲ ದೊಡ್ಡವರು, ಅವರೇ ತುಂಬ ಅವ್ವ ಅಪ್ಪಗೆ ಹೆಲ್ಪ್ ಮಾಡ್ಕೊತ ಅವರೇ ಬಂದಿದ್ದಾರೆ ಸರ್. ನಮಗೆ ತಿಳುವಳಿಕೆ ಆಗಿಂದ ಮಾತ್ರ ಅಷ್ಟೇ ಗೊತ್ತು ನಾವು ಹೇಗಿದ್ದೀವಿ ಏನು ಅಂತ. ಆದರೆ ಅಣ್ಣ ಚೆನ್ನಾಗಿ ಹಾಡು ಹೇಳ್ತಿದ್ನು, ಆದರೆ ಈ ಮಟ್ಟಿಗೆ ಹೋಗ್ತಾನಂತೆ ಅಂತ ತಿಳ್ಕೊಂಡಿರಲಿಲ್ಲ. ಅದು ಏನೋ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಅಜ್ಜ ಅಮ್ಮನ ಆಶೀರ್ವಾದದಿಂದ ಅವನು ಆ ಸ್ಟೇಜ್ ಹತ್ತಿದ ಸರ್. ಅದರಿಂದ ಎಲ್ಲ ಆಪರ್ಚುನಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀವಿ.
ಕಾಲೇಜ್ವರೆಗೂ ತಾವು ಓದ್ತೀರಿ, ಅಣ್ಣರು ಓದ್ಲಿಲ್ಲ. ಓದಿಸ್ಬೇಕು ಅಂತ ಯಾವತ್ತರ ಅನ್ಸಿತ್ತಾ ಹೇಗೆ ಅಂತ? ಹನುಮಂತನ ಓದಿಸ್ಬೇಕಾಗಿತ್ತು, ಅವನು ನಮ್ಮಂಗಿರ್ಬೇಕಾಗಿತ್ತು ಅಂತ ಅನ್ಸಿತ್ತಾ ಹೆಂಗೆ?
ಅಂದರೆ ಅವ್ವ ಅಪ್ಪಗೆ ಅನಿಸಿತ್ತು ಸರ್, ನಮಗೂ ಅನಿಸಿತ್ತು ಯಾಕೆ ಕಲೀಲಿಲ್ಲ ಏನು ಅಂತ. ಇದು ಕುರಿ ಒಳಗೆ ಕುರಿ ಕಾಯೋದೊಂದು ದೊಡ್ಡ ಇದು ಇತ್ತಲ್ಲ ಸರ್, ಅವ್ವ ಅಪ್ಪ ಅಷ್ಟು ಹೋಗ್ತಿದ್ರು, ಯಾರೂ ಹೋಗಲಿಲ್ಲ. ಇವನು ಹಾಸ್ಟೆಲ್ ಅಂದರೆ ಇರ್ತಿದ್ದೇ ಇಲ್ಲ ಅಲ್ಲೇ, ಸುಮ್ಮನೆ ಹೋಗೋದು ಬರೋದು ಮಾಡ್ತಿದ್ದು. ಬೇಡ ಬೇಡಪ್ಪ ಕುರಿ ಅದೇ ಅಲ್ಲೇ ಕಾಯ್ಕೊತ ಇರಿ ಅಂತ ಕಳಿಸಿದ್ದು ಸರ್. ಆದಮೇಲೆ ಶಾಲೆದು ಅಷ್ಟೊಂದು ಇಂಟ್ರೆಸ್ಟ್ ಆಗಲಿಲ್ಲ ಅವರಿಗೆ, ಆ ಕುರಿ ಕಾಯ್ಕೊತ ಅಲ್ಲೇ ಅವ್ರದ್ದು ಇದು ಮಾಡಿದರು.
ಇನ್ನು ಬಿಗ್ ಬಾಸ್ನಲ್ಲಿ ನಿಮ್ಮಣ್ಣ ಗೆಲ್ತಾನೆ ಅಂತ ಅನ್ಕೊಂಡಿದ್ರ? ವೋಟ್ ಮಾಡಿದ್ರ ತಾವು? ಎಷ್ಟು ವೋಟ್ ಮಾಡ್ಸಿದ್ರಿ? ಯಾರ್ಯಾರಿಗೆಲ್ಲ ಹೇಳಿದ್ರಿ? ಯಾವ ರೀತಿ ಪ್ರಚಾರ ಮಾಡಿ ವೋಟ್ ಮಾಡ್ಸಿದ್ರಿ ಅಂತ?
ಗೆಲ್ತಾನೆ ಅಂತ ಅಂದ್ಕೊಂಡಿದ್ದೆ. ಹೆಂಗಂದರೆ ಅವನ ಆಟ ಆಡೋ ಶೈಲಿ ಭಾಳ ಚೆನ್ನಾಗಿತ್ತು. ಅವ್ನು ಹಾಡು ಹೇಳ್ತಾನೋ ಏನಾರು ಒಂದು ಕವನ ಕಟ್ತಾನೋ ಅನ್ನೋದು ಅದು ಅಂಥದ್ದು ಏನೂ ಇದ್ದಿದ್ದಿಲ್ಲ. ಆದ್ರೆ ಅವನು ಇರೋ ಅಂಥ ಶೈಲಿ ಅಲ್ಲಿ ಚೆನ್ನಾಗಿತ್ತು. ಆಟ ಅಂದರೂ ಪ್ರತಿ ಸಾರಿನೂ ಪ್ರತಿ ಸಾರಿ ವಿನ್ ಆಗೋದಾಗ ಅಂದ್ಕೊಂಡಿದ್ದೆ ವಿನ್ ಆಗ್ಬೋದು ಅಂತ. ಆದರೆ ಅದ್ರ ತಕ್ಕಂಗೆ ವಿನ್ ಆಗಿದ್ದಾನೆ. ಮತ್ತು ಏನಪ್ಪ ಅಂತಂದರೆ ಅವನು ಈ ಥರ ಆಟ ಆಡಲಾರ್ದಂಗೆ ಸೋಲ್ತಾನೆ ಅಂತ ಅಂದ್ಕೊಂಡೆ. ಆದ್ರೆ ಈ ಥರ ಆಟ ಆಡ್ತಾನೆ ಅನ್ನೋದೇ ದೊಡ್ಡ ಕನಸಾಗಿತ್ತು ನಮ್ಮದು. ಆಟ ಆಡಿಂದ ಗೆಲ್ತಾನೆ ಅಂತ. ಮತ್ತು ಅವ್ರ ಜೊತೆಗೆ ಎಲ್ಲರೂ ಇದ್ರಲ್ಲ, ಅವರೆಲ್ಲ Contestants, ಮತ್ತು ಅವ್ರಿಗೆ ಏನಾದರೂ ಬೇಜಾರಾಗುತ್ತೆ ಅಂತ ಅಂದ್ಕೊಂಡಿದ್ವಿ ಸರ್. ಅದ್ರ ತಕ್ಕಂಗೆ ಅವನು ಗೆಲ್ತಿದ್ದಾನೆ.
ಇನ್ನು ದೋಸ್ತ ದೋಸ್ತ ಅಂತೇಳಿ ಇಡೀ ಬಿಗ್ ಬಾಸ್ ಮನೆ ಒಳಗಿಂದ ಹಿಡಿದು Karnataka ದ ಜನರೆಲ್ಲ ಮನೆ ಮಾತಾಗಿರೋದು ದೋಸ್ತ ಅನ್ನೋ ಪದ ಇತ್ತು. ಅದು ಮೊದಲಿಂದಾನೂ ಇತ್ತು ಅಥವಾ ಬಿಗ್ ಬಾಸ್ ಹೋದ್ಮೇಲೆ ಇತ್ತು ಅಂತ ಪದ?
ಇಲ್ಲ ಸರ್, ಗೆಳೆಯ ಗೆಳೆಯ ಅಂತಿದ್ನು ಇಲ್ಲೇ ಎಲ್ಲ ಅವರು ಗೆಳೆಯ ಗೆಳೆಯ.
ಹೊಸ ಪದ.
ಇದು ದೋಸ್ತ ಅಂದ ಬಂದಿದ್ದು ಹೇಗೆ ಅಂತ ಗೊತ್ತಿಲ್ಲ. ಅವ್ರವ್ರು ಅಣ್ಣನೂ ಒಳ್ಳೆಯ ಫ್ರೆಂಡ್ ಆಗಿದ್ದು. ಆದರೆ ಅವ್ರು ಹೋಗಿಂದ ಭಾಳ ಬೇಜಾರಾಯಿತು ಸರ್. ಅವರು ಎಲಿಮಿನೇಟ್ ಆದ್ರಲ್ಲ, ಅಣ್ಣ ಹೆಂಗಿರ್ತಾನೆ ಅಂತ ನಮಗೆ ಚಿಂತೆ ಹತ್ತಿದ್ದು. ಅಷ್ಟರಲ್ಲೇ 4-5 ದಿನ ಮುಗೀತಲ್ಲ, ಅಷ್ಟರೊಳಗೆ ಫಿನಾಲೆ ಬಂತು. ಅದೊಂದು ಸ್ವಲ್ಪ ಖುಷಿ ಆಯಿತು ಸರ್ ಅಷ್ಟೇ.
ಈಗ ಒಂದು ಪ್ರಶ್ನೆ ಇದೆ, ಇದು ನಂದಲ್ಲ, ಇದು Karnataka ಜನರು ಅಭಿಮಾನಿಗಳನ್ನಿದ್ದಾರೆ, ಹನುಮಂತನ ಅಭಿಮಾನಿಗಳು. ಅವ್ರ ಪ್ರಶ್ನೆ ಇದು, ಹನುಮಂತನ ಮದುವೆ ಯಾವಾಗ ಮತ್ತು ಹುಡುಗಿ ಯಾರು ಅಂತ. ಯಾಕಂದ್ರೆ ಹನುಮಂತನ ಹುಡುಗಿ ನೋಡೀನಿ ಅಂತ ಒಂದ್ ಕಡೆ ಹೇಳ್ತಾನ, ಒಂದ್ ಕಡೆ ಅವ್ವ ನೋಡ್ದಂಗ ಅಂತಾನ, ಒಂದ್ ಕಡೆ ನಿಮ್ಮ ತಾಯಿಯವ್ರು ಕೇಳಿದ್ರೆ ನಾ ನೋಡಿದ ಹುಡುಗಿನ ಮದುವೆ ಆಗ್ಬೇಕು, ಅದು ನಮ್ಮ ಸಮುದಾಯದ ಆಗ್ಬೇಕು ಅಂತ ಅಮ್ಮ ಅಂತ ಇದಾರೆ. ತಮ್ಮ ಒಪಿನಿಯನ್ ಈ ಬಗ್ಗೆ?
ಅಂದರೆ ಸರ್, ಅವರು 3 ತಿಂಗಳ ಬಿಗ್ ಬಾಸ್ ಮನೆಯಲ್ಲಿ ಇದ್ದರು. ನಮ್ಮ ಜೊತೆ ಅಷ್ಟೊಂದು ಒಡನಾಟ ಇರಲಿಲ್ಲ, ಏನು ಮಾತುಕತೆ ಇರಲಿಲ್ಲ. ಅಲ್ಲಿ ಹೋಗಿಂದಾನೇ ನಮಗೆ ಗೊತ್ತು ಯಾವುದೋ ಒಂದು ಹುಡುಗಿಗೆ ಲವ್ ಮಾಡ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತ.
ಬಂದಿಂದ ಅವನ ಜೊತೆ ಮಾತಾಡೋಣ, ಈಗ ದೊಡ್ಡ ವೇದಿಕೆ ಮೇಲೆ ಅದ್ರ ಬಗ್ಗೆ ಚರ್ಚೆ ಆಗಿದೆ ಅಲ್ಲ, ಬಂದಿಂದ ನಾವು ಮಾತುಕತೆ ಮಾಡಿ ನೋಡೋಣ, ತಂದೆ ತಾಯಿ ಅಭಿಪ್ರಾಯ, ಅಣ್ಣ ತಮ್ಮಂದ್ರ, ನಮ್ಮ ಬಂಧು ಬಾಂಧವರು ಇದ್ದಾರೆ, ಎಲ್ಲರ ಅಭಿಪ್ರಾಯ ಕೇಳಿಕೊಂಡು ತಮ್ಮ ಆಸೆ ತಕ್ಕಂಗೆ ಮಾಡಬೇಕು ಅಂತ ಆಸೆ ಇದೆ ಸರ್.
ಇನ್ನು ಹನುಮಂತಣ್ಣ ತಂಗಿ ಮೇಲೆ ಬಹಳ ಪ್ರೀತಿ ಇದ್ದ, ತಂಗಿ ಹತ್ರ ಹೇಳ್ದೆ ಇರಂಗಿಲ್ಲ ಇತ್ತು ಅಂತ ಅನ್ಕೊಂಡ್ರೆ ಇರ್ಬೋದಾ ಇಲ್ವಾ ಅಂತ?
ನೋಡಿ, ಇತ್ತು ಸರ್. ಆದರೆ ಅವನು ಅದೇ ಟೈಮ್ನಲ್ಲಿ ಬಿಗ್ ಬಾಸ್ ಮನೆಗೆ ಹೋದ್ನಲ್ಲ, ಅವನಿಗೆ ಆ ಗ್ಯಾಪ್ನಲ್ಲಿ ನಾವು ಸಿಗಲಿಲ್ಲ ಅನ್ಕೋತೀನಿ, ಅದಕ್ಕೆ ಅವರು ಸುಮ್ಮನಾದರು ಅಂತ. ಅವ್ರು ಅಲ್ಲೇ, ನಾವು ಇಲ್ಲೆಲ್ಲ ನಾವು ಇದು ಫೋನಲ್ಲಿ ನೋಡ್ತಿದ್ದೀವಿ, ಟಿವಿಯಲ್ಲಿ.
ಓಕೆ, ಹುಡುಗಿ ಯಾರಂತ ಕೇಳಲ್ಲ, ಒಟ್ಟಿದ್ದಾರೆ
ಇರ್ಬೋದು ಸರ್, ಅವ್ರು ಇದು ಇಷ್ಟೆಲ್ಲ ಕ್ಲೂ ಕೊಟ್ಟಾರಂದ್ರೆ ಇರ್ಬೋದು.
ಏನಂತಂದ್ರೆ ಜೊತೆಗೆ ಹುಡ್ತಾ ಬೆಳೀತಾ ಓದ್ತಾ ಮನೆಯಲ್ಲಿ ಮಗುವಾಗಿ ಕುರಿ ಕಾಯ್ತಾ ಹಾಡುಗಳನ್ನ ಹಾಡ್ತಾ ತನ್ನದೇ ಆದಂಥ ಛಾಪನ್ನ ಮೂಡಿಸಿ ಇವತ್ತು ಇಡೀ Karnataka ದ ಮನಸ್ಸನ್ನ ಗೆದ್ದಿರುವಂತ ಹನುಮಂತ ಲಮಾಣಿ ಬಿಗ್ ಬಾಸ್ 11ರ ವಿಜೇತ ಅಂತ ಹೇಳ್ಬೋದು. ಇವತ್ತು ಅವ್ರ ಮನೇಲಿ ಸಂಭ್ರಮ ಮನೆ ಮಾಡಿರುವಂಥದ್ದು, ಮನೆಗೆ ಬಂಧು ಬಾಂಧವರು ಬೀಗರು ಎಲ್ಲ ಬಂದಿರುವಂಥದ್ದು, ಇಡೀ Karnataka ದ ಜನರಲ್ಲದೆ ಹಾವೇರಿ ಜಿಲ್ಲೆಯಾದ್ಯಂತ ಜನರು ಬಂದು ಇವತ್ತು ಅವನ ಮೆರವಣಿಗೆ ಮಾಡೋದ್ರ ಮುಖಾಂತರ ಅವನ ಪ್ರೀತಿ ಏನು ಗಳಿಸಿದಾನೆ ಅದೆಲ್ಲವನ್ನ ಹಂಚುವ ಕೆಲಸಕ್ಕೆ ಅಭಿಮಾನಿಗಳು ಮುಂದಾಗಿರ ಅಂತ ಹೇಳ್ಬೋದು. ಇನ್ನು ಹನುಮಂತನ ಮದುವೆ ವಿಚಾರ ಮತ್ತು ಮನೆ ವಿಚಾರ, ಹೊಲದ ವಿಚಾರವನ್ನು ಅವ್ರ ತಾಯಿ ಹೇಳ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ಹನುಮಂತ ಅವರ ಕುಟುಂಬದ ಮಾತುಗಳು ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti BM, Republic Kannada, Haveri. Bigg Boss winner Hanumanthanna ತಂಗಿಯೊಂದಿಗೆ ಸರಿಗಮಪ ವೇದಿಕೆ ಮೇಲೆ ಒಂದು ಹಾಡು ಹೇಳಿದ್ರು, ಬಡತನದ ಮನೆಯೊಳಗೆ ಹೆಣ್ಣು ಹುಟ್ಟಬಾರದು ಅಂತ ಹೇಳಿ. ಅದೇ ಖ್ಯಾತಿಯ ತಂಗಿ ಕಮಲಮ್ಮನ ಜೊತೆಗಿದ್ದಾಳೆ. ಅವ್ರ ಜೊತೆ ಅಣ್ಣನ ಗೆಲುವಿನ ಸಂಭ್ರಮ ಹಂಚ್ಕೊಳ್ತಾ ಹೋಗೋಣ, ಅವ್ರು ಕೇಳ್ತಾ ಹೋಗ್ತೀನಿ. ಸಾಕಷ್ಟು ಅವ್ರ ಜೊತೆಗೆ ಸ್ನೇಹವನ್ನ, ಪ್ರೀತಿಯನ್ನ ಜೊತೆಗಿದ್ದು ಹುಟ್ಟಿದಾಗಿಂದ ಬೆಳ್ಕೊಂಬಂದಿರುವಂಥವ್ರು ತಾವು. ಈಗ ಅಣ್ಣ ದೊಡ್ಡದಾದ ಹೆಸರು ಮಾಡಿದ್ದಾನೆ. ಸರಿಗಮಪ ವೇದಿಕೆ ಒಂದು ಕಡೆ ಆದ್ರೆ ಬಿಗ್ ಬಾಸ್ ವೇದಿಕೆ ಮತ್ತೊಂದು ಕಡೆಗೆ ದೊಡ್ಡದಾದ ಹೆಸರಾಗಿರುವಂಥದ್ದು. ತಾವು ಕೂಡ ಅಣ್ಣನ ಜೊತೆಗೆ ಹಾಡು ಹೇಳಿದಿರಿ, ಆ ಹಾಡು ತಮಗಿನ್ನೂ ನೆನಪಿದೆ. ಹೇಗಿತ್ತು ಬಾಲ್ಯ ಎಲ್ಲ ತಮ್ಮದು ಅಂತ?
ತುಂಬ ಚೆನ್ನಾಗಿತ್ತು ಸರ್. ಆದರೆ ಕುರಿ ಕಾಯ್ಕೊಂತ ನಾವು ಬಡತನ ಸರ್, ನಮಗೂ ಏನು ಗೊತ್ತಾತ, ನಾವು ಸಣ್ಣವರು, ಅಕ್ಕರೆಲ್ಲ ದೊಡ್ಡವರು, ಅವರೇ ತುಂಬ ಅವ್ವ ಅಪ್ಪಗೆ ಹೆಲ್ಪ್ ಮಾಡ್ಕೊತ ಅವರೇ ಬಂದಿದ್ದಾರೆ ಸರ್. ನಮಗೆ ತಿಳುವಳಿಕೆ ಆಗಿಂದ ಮಾತ್ರ ಅಷ್ಟೇ ಗೊತ್ತು ನಾವು ಹೇಗಿದ್ದೀವಿ ಏನು ಅಂತ. ಆದರೆ ಅಣ್ಣ ಚೆನ್ನಾಗಿ ಹಾಡು ಹೇಳ್ತಿದ್ನು, ಆದರೆ ಈ ಮಟ್ಟಿಗೆ ಹೋಗ್ತಾನಂತೆ ಅಂತ ತಿಳ್ಕೊಂಡಿರಲಿಲ್ಲ. ಅದು ಏನೋ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಅಜ್ಜ ಅಮ್ಮನ ಆಶೀರ್ವಾದದಿಂದ ಅವನು ಆ ಸ್ಟೇಜ್ ಹತ್ತಿದ ಸರ್. ಅದರಿಂದ ಎಲ್ಲ ಆಪರ್ಚುನಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀವಿ.
ಕಾಲೇಜ್ವರೆಗೂ ತಾವು ಓದ್ತೀರಿ, ಅಣ್ಣರು ಓದ್ಲಿಲ್ಲ. ಓದಿಸ್ಬೇಕು ಅಂತ ಯಾವತ್ತರ ಅನ್ಸಿತ್ತಾ ಹೇಗೆ ಅಂತ? ಹನುಮಂತನ ಓದಿಸ್ಬೇಕಾಗಿತ್ತು, ಅವನು ನಮ್ಮಂಗಿರ್ಬೇಕಾಗಿತ್ತು ಅಂತ ಅನಿಸಿತ್ತಾ ಹೆಂಗೆ?
ಅಂದರೆ ಅವ್ವ ಅಪ್ಪಗೆ ಅನಿಸಿತ್ತು ಸರ್, ನಮಗೂ ಅನಿಸಿತ್ತು ಯಾಕೆ ಕಲೀಲಿಲ್ಲ ಏನು ಅಂತ. ಇದು ಕುರಿ ಒಳಗೆ ಕುರಿ ಕಾಯೋದೊಂದು ದೊಡ್ಡ ಇದು ಇತ್ತಲ್ಲ ಸರ್, ಅವ್ವ ಅಪ್ಪ ಅಷ್ಟು ಹೋಗ್ತಿದ್ರು, ಯಾರೂ ಹೋಗಲಿಲ್ಲ. ಇವನು ಹಾಸ್ಟೆಲ್ ಅಂದರೆ ಇರ್ತಿದ್ದೇ ಇಲ್ಲ ಅಲ್ಲೇ, ಸುಮ್ಮನೆ ಹೋಗೋದು ಬರೋದು ಮಾಡ್ತಿದ್ದು. ಬೇಡ ಬೇಡಪ್ಪ ಕುರಿ ಅದೇ ಅಲ್ಲೇ ಕಾಯ್ಕೊತ ಇರಿ ಅಂತ ಕಳಿಸಿದ್ದು ಸರ್. ಆಮೇಲೆ ಶಾಲೆದು ಅಷ್ಟೊಂದು ಇಂಟ್ರೆಸ್ಟ್ ಆಗಲಿಲ್ಲ ಅವರಿಗೆ, ಕುರಿ ಕಾಯ್ಕೊತ ಅಲ್ಲೇ ಅವ್ರದ್ದು ಇದು ಮಾಡಿದರು.
ಇನ್ನು ಬಿಗ್ ಬಾಸ್ನಲ್ಲಿ ನಿಮ್ಮಣ್ಣ ಗೆಲ್ತಾನೆ ಅಂತ ಅನ್ಕೊಂಡಿದ್ರ? ವೋಟ್ ಮಾಡಿದ್ರ ತಾವು? ಎಷ್ಟು ವೋಟ್ ಮಾಡ್ಸಿದ್ರಿ? ಯಾರ್ಯಾರಿಗೆಲ್ಲ ಹೇಳಿದ್ರಿ? ಯಾವ ರೀತಿ ಪ್ರಚಾರ ಮಾಡಿ ವೋಟ್ ಮಾಡ್ಸಿದ್ರಿ ಅಂತ?
ಗೆಲ್ತಾನೆ ಅಂತ ಅಂದ್ಕೊಂಡಿದ್ದೆ. ಹೆಂಗಂದರೆ ಅವನ ಆಟ ಆಡೋ ಶೈಲಿ ಭಾಳ ಚೆನ್ನಾಗಿತ್ತು. ಅವ್ನು ಹಾಡು ಹೇಳ್ತಾನೋ ಏನಾರು ಒಂದು ಕವನ ಕಟ್ತಾನೋ ಅನ್ನೋದು ಅದು ಅಂಥದ್ದು ಏನೂ ಇದ್ದಿದ್ದಿಲ್ಲ. ಆದ್ರೆ ಅವನು ಇರೋ ಅಂಥ ಶೈಲಿ ಅಲ್ಲಿ ಚೆನ್ನಾಗಿತ್ತು. ಆಟ ಅಂದರೂ ಪ್ರತಿ ಸಾರಿನೂ ಪ್ರತಿ ಸಾರಿ ವಿನ್ ಆಗೋದಾಗ ಅಂದ್ಕೊಂಡಿದ್ದೆ ವಿನ್ ಆಗ್ಬೋದು ಅಂತ, ಆದರೆ ಅದ್ರ ತಕ್ಕಂಗೆ ವಿನ್ ಆಗಿದ್ದಾನೆ. ಮತ್ತು ಏನಪ್ಪ ಅಂತಂದರೆ ಅವನು ಈ ಥರ ಆಟ ಆಡ್ಲಾರ್ದಂಗೆ ಸೋಲ್ತಾನೆ ಅಂತ ಅಂದ್ಕೊಂಡ್ರೆ, ಆದ್ರೆ ಈ ಥರ ಆಟ ಆಡ್ತಾನೆ ಅನ್ನೋದೇ ದೊಡ್ಡ ಕನಸಾಗಿತ್ತು ನಮ್ಮದು. ಆಟ ಆಡಿಂದ ಗೆಲ್ತಾನೆ ಅಂತ. ಮತ್ತು ಅವ್ರ ಜೊತೆಗೆ ಎಲ್ಲರೂ ಇದ್ರಲ್ಲ, ಅವರೆಲ್ಲ Contestants, ಮತ್ತು ಅವ್ರಿಗೆ ಏನಾದರೂ ಬೇಜಾರಾಗುತ್ತೆ ಅಂತ ಅಂದ್ಕೊಂಡಿದ್ವಿ ಸರ್. ಅದ್ರ ತಕ್ಕಂಗೆ ಅವನು ಗೆಲ್ತಿದ್ದಾನೆ.
ಇನ್ನು ದೋಸ್ತ ದೋಸ್ತ ಅಂತೇಳಿ ಇಡೀ ಬಿಗ್ ಬಾಸ್ ಮನೆ ಒಳಗಿಂದ ಹಿಡಿದು Karnataka ದ ಜನರೆಲ್ಲ ಮನೆ ಮಾತಾಗಿರೋದು ದೋಸ್ತ ಅನ್ನೋ ಪದ ಇತ್ತು. ಅದು ಮೊದಲಿಂದಾನು ಇತ್ತು ಅಥವಾ ಬಿಗ್ ಬಾಸ್ ಹೋದ್ಮೇಲೆ ಇತ್ತು ಅಂತ ಪದ?
ಇಲ್ಲ ಸರ್, ಗೆಳೆಯ ಗೆಳೆಯ ಅಂತಿದ್ನು ಇಲ್ಲೇ ಎಲ್ಲ ಅವರು ಗೆಳೆಯ ಗೆಳೆಯ. ಇದು ದೋಸ್ತ ಅಂದ ಬಂದಿದ್ದು ಹೇಗೆ ಅಂತ ಗೊತ್ತಿಲ್ಲ. ಅವ್ರವ್ರು ಅಣ್ಣನೂ ಒಳ್ಳೆ ಫ್ರೆಂಡ್ ಆಗಿದ್ದು. ಆದರೆ ಅವ್ರು ಹೋಗಿಂದ ಭಾಳ ಬೇಜಾರಾಯಿತು ಸರ್. ಅವರು ಎಲಿಮಿನೇಟ್ ಆದ್ರಲ್ಲ, ಅಣ್ಣ ಹೆಂಗಿರ್ತಾನೆ ಅಂತ ನಮಗೆ ಚಿಂತೆ ಹತ್ತಿದ್ದು. ಅಷ್ಟರಲ್ಲೇ 4-5 ದಿನ ಮುಗೀತಲ್ಲ, ಅಷ್ಟರೊಳಗೆ ಫಿನಾಲೆ ಬಂತು. ಅದೊಂದು ಸ್ವಲ್ಪ ಖುಷಿ ಆಯಿತು ಸರ್ ಅಷ್ಟೇ.
ಈಗ ಒಂದು ಪ್ರಶ್ನೆ ಇದೆ, ಇದು ನಂದಲ್ಲ, ಇದು Karnataka ಜನರು ಅಭಿಮಾನಿಗಳನ್ನಿದ್ದಾರೆ, ಹನುಮಂತನ ಅಭಿಮಾನಿಗಳು. ಅವ್ರ ಪ್ರಶ್ನೆ ಇದು, ಹನುಮಂತನ ಮದುವೆ ಯಾವಾಗ ಮತ್ತು ಹುಡುಗಿ ಯಾರು ಅಂತ. ಯಾಕಂದ್ರೆ ಹನುಮಂತನ ಹುಡುಗಿ ನೋಡೀನಿ ಅಂತ ಒಂದ್ ಕಡೆ ಹೇಳ್ತಾನ, ಒಂದ್ ಕಡೆ ಅವ್ವ ನೋಡ್ದಂಗ ಅಂತಾನ, ಒಂದ್ ಕಡೆ ನಿಮ್ಮ ತಾಯಿಯವ್ರು ಕೇಳಿದ್ರೆ ನಾ ನೋಡಿದ ಹುಡುಗಿನ ಮದುವೆ ಆಗ್ಬೇಕು, ಅದು ನಮ್ಮ ಸಮುದಾಯದ ಆಗ್ಬೇಕು ಅಂತ ಅಮ್ಮ ಅಂತ ಇದಾರೆ. ತಮ್ಮ ಒಪಿನಿಯನ್ ಈ ಬಗ್ಗೆ?
ಅಂದರೆ ಸರ್, ಅವರು 3 ತಿಂಗಳ ಬಿಗ್ ಬಾಸ್ ಮನೆಯಲ್ಲಿ ಇದ್ದರು. ನಮ್ಮ ಜೊತೆ ಅಷ್ಟೊಂದು ಒಡನಾಟ ಇರಲಿಲ್ಲ, ಏನು ಮಾತುಕತೆ ಇರಲಿಲ್ಲ. ಅಲ್ಲಿ ಹೋಗಿಂದಾನೆ ನಮಗೆ ಗೊತ್ತು ಯಾವುದೋ ಒಂದು ಹುಡುಗಿಗೆ ಲವ್ ಮಾಡ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತ. ಬಂದಿಂದ ಅವನ ಜೊತೆ ಮಾತಾಡೋಣ, ಈಗ ದೊಡ್ಡ ವೇದಿಕೆ ಮೇಲೆ ಅದ್ರ ಬಗ್ಗೆ ಚರ್ಚೆ ಆಗಿದೆ ಅಲ್ಲ, ಬಂದಿಂದ ನಾವು ಮಾತುಕತೆ ಮಾಡಿ ನೋಡೋಣ, ತಂದೆ ತಾಯಿ ಅಭಿಪ್ರಾಯ, ಅಣ್ಣ ತಮ್ಮಂದ್ರ, ನಮ್ಮ ಬಂಧು ಬಾಂಧವರು ಇದ್ದಾರೆ, ಎಲ್ಲರ ಅಭಿಪ್ರಾಯ ಕೇಳಿಕೊಂಡು ತಮ್ಮ ಆಸೆ ತಕ್ಕಂಗೆ ಮಾಡಬೇಕು ಅಂತ ಆಸೆ ಇದೆ ಸರ್.
ಇನ್ನು ಹನುಮಂತಣ್ಣ ತಂಗಿ ಮೇಲೆ ಬಹಳ ಪ್ರೀತಿ ಇದ್ದ, ತಂಗಿ ಹತ್ರ ಹೇಳ್ದೆ ಇರಂಗಿಲ್ಲ ಇತ್ತು ಅಂತ ಅನ್ಕೊಂಡ್ರೆ ಇರ್ಬೋದಾ ಇಲ್ವಾ ಅಂತ?
ನಾವು ಇತ್ತು ಸರ್. ಆದರೆ ಅವನು ಅದೇ ಟೈಮ್ನಲ್ಲಿ ಬಿಗ್ ಬಾಸ್ ಮನೆಗೆ ಹೋದ್ನಲ್ಲ, ಅವನಿಗೆ ಆ ಗ್ಯಾಪ್ನಲ್ಲಿ ನಾವು ಸಿಗಲಿಲ್ಲ ಅನ್ಕೋತೀನಿ. ಅದಕ್ಕೆ ಅವರು ಸುಮ್ಮನಾದರು ಅಂತ. ಅವ್ರು ಅಲ್ಲೇ, ನಾವು ಇಲ್ಲೆಲ್ಲ ನಾವು ಇದು ಫೋನಲ್ಲಿ ನೋಡ್ತಿದ್ವಿ, ಟಿವಿಯಲ್ಲಿ.
ಓಕೆ, ಹುಡುಗಿ ಯಾರಂತ ಕೇಳಲ್ಲ, ಒಟ್ಟಿದ್ದಾರೆ
ಇರ್ಬೋದು ಸರ್, ಅವ್ರು ಇದು ಇಷ್ಟೆಲ್ಲ ಕ್ಲೂ ಕೊಟ್ಟಾರಂದ್ರೆ ಇರ್ಬೋದು.
ಏನಂತಂದ್ರೆ ಜೊತೆಗೆ ಹುಡ್ತಾ ಬೆಳೀತಾ ಓದ್ತಾ ಮನೆಯಲ್ಲಿ ಮಗುವಾಗಿ ಕುರಿ ಕಾಯ್ತಾ ಹಾಡುಗಳನ್ನ ಹಾಡ್ತಾ ತನ್ನದೇ ಆದಂಥ ಛಾಪನ್ನ ಮೂಡಿಸಿ ಇವತ್ತು ಇಡೀ Karnataka ದ ಮನಸ್ಸನ್ನ ಗೆದ್ದಿರುವಂತ ಹನುಮಂತ ಲಮಾಣಿ ಬಿಗ್ ಬಾಸ್ 11ರ ವಿಜೇತ ಅಂತ ಹೇಳ್ಬೋದು. ಇವತ್ತು ಅವ್ರ ಮನೇಲಿ ಸಂಭ್ರಮ ಮನೆ ಮಾಡಿರುವಂಥದ್ದು, ಮನೆಗೆ ಬಂಧು ಬಾಂಧವರು ಬೀಗರು ಎಲ್ಲ ಬಂದಿರುವಂಥದ್ದು, ಇಡೀ Karnataka ದ ಜನರಲ್ಲದೆ ಹಾವೇರಿ ಜಿಲ್ಲೆಯಾದ್ಯಂತ ಜನರು ಬಂದು ಇವತ್ತು ಅವನ ಮೆರವಣಿಗೆ ಮಾಡೋದ್ರ ಮುಖಾಂತರ ಅವನ ಪ್ರೀತಿ ಏನು ಗಳಿಸಿದಾನೆ ಅದೆಲ್ಲವನ್ನ ಹಂಚುವ ಕೆಲಸಕ್ಕೆ ಅಭಿಮಾನಿಗಳು ಮುಂದಾಗಿರ ಅಂತ ಹೇಳ್ಬೋದು. ಇನ್ನು ಹನುಮಂತನ ಮದುವೆ ವಿಚಾರ ಮತ್ತು ಮನೆ ವಿಚಾರ, ಹೊಲದ ವಿಚಾರವನ್ನು ಅವ್ರ ತಾಯಿ ಹೇಳ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ಹನುಮಂತ ಅವರ ಕುಟುಂಬದ ಮಾತುಗಳು ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಮಾರುತಿ BM, Republic Kannada, Haveri.